Yes sir, ಎಲ್ಲ ರಕ್ತಪಾತ ಥರನೇ ಇದೆ ಸರ್. ನಿಮ್ಮ ಮೈ ಮೇಲೆ ಫುಲ್ಲು ಬ್ಲಡ್ ಇದೆ. ಏನು ಸರ್ ಇದು ಬ್ಲಡ್ಡಿನ ರಹಸ್ಯ?
ಅಂದರೆ ರಕ್ತ ಸುರಿಸಿ ಪಿಕ್ಚರ್ ಮಾಡಿದ್ದೀವಿ ಅಂತ ಅರ್ಥ.
ಹೌದು ಸರ್.
ಬರೀ ಬೆವರಲ್ಲ, ರಕ್ತನೂ ಸುರಿಸಿದ್ದೀವಿ ಅಂತ ಅರ್ಥ.
ಹ್ಞೂ
ನೀವು ನೋಡಿದ್ರೆ ಕೆಲವು ಶಾರ್ಟಲ್ಲಿ ಒಂದು ಕತ್ತಿ ಹಿಡ್ಕೊಂಡು ಹೋಗ್ಬೇಕಾದ್ರೆ ಬಹುಶಃ ಆ ರಕ್ತಪಾತ ಎಲ್ಲ ಅಷ್ಟಿಲ್ಲ.
ಹ್ಞೂ
ಇದು ಕಮರ್ಷಿಯಲ್ ಆಗಿ ಎಷ್ಟು ಬೇಕೋ ಅಷ್ಟಿದೆ. ಇಲ್ಲಾಂದಿದ್ರೆ ಸಿಕ್ಕಾಪಟ್ಟೆ ಕಟ್ಸ್ಕೊಟ್ಟಿರೋರು.
ಓಕೆ ಸರ್, ವಿಕ್ರಾಂತ್ ರೋಣದಲ್ಲೂ ಸ್ವಲ್ಪ ನೈಟ್ ಎಫೆಕ್ಟ್ ಇದೆ, ಮ್ಯಾಕ್ಸಲ್ಲಿ ಫುಲ್ ನೈಟ್ ಎಫೆಕ್ಟ್ ಸ್ವಲ್ಪ.
ವಿಕ್ರಾಂತ್ ರೋಣ ಭಾಳ ಫೀಬಲ್.
ಹ್ಞೂ
ಯಾಕಂದ್ರೆ ಅದು ಒಂದು ಆ ಏರಿಯಾದಲ್ಲಿ ಕಾಡಲ್ಲಿ ಒಂದು ಭಯ ಅಂತ ಬರೋದೇ ರಾತ್ರಿ ಹೊತ್ತಲ್ವ, ಆ ಸರೌಂಡಿಂಗಲ್ಲಿ ಒಂದಿದೆ ಅಷ್ಟೇ. But it is not a night film, this is.
ಇದು ಫುಲ್ ನೈಟ್. ಎಸ್ ಸರ್, ಈಗ ಮ್ಯಾಕ್ಸ್ ಒಂದು ಕಡೆ ಆಗುತ್ತೆ ಸರ್. ಮ್ಯಾಕ್ಸ್ ಶೂಟಿಂಗ್ ಟೈಮಲ್ಲಿ ಬಿಗ್ ಬಾಸಿಗೆ ಬರ್ತೀರಾ, ಬಿಗ್ ಬಾಸಿಂದ ಅಲ್ಲಿ ಹೋಗ್ತೀರಾ, ಹೀಗೆ ಹೇಗೆ ಸರ್ ಬ್ಯಾಲೆನ್ಸ್ನ ಹೇಗೆ ಮಾಡ್ತೀರಾ ನೀವು ಸರ್?
ಈ ಮಧ್ಯದಲ್ಲಿ ಇಂಟರ್ವ್ಯೂ ಮಾಡ್ತೀರಿ, ಬಿಗ್ ಬಾಸು ಶೂಟಿಂಗ್ ಇಂಟರ್ವ್ಯೂಸ್, ಹಾಂ ಇದನ್ನು ಮಾಡ್ತೀರಿ.
ಹಾಂ, ಹೇಗೆ ಸರ್ ಅದು ಟೈಮ್ ಹೇಗೆ ಅಂತ?
ಇದು ಸೇರಿಸಿದ್ರೆ ಮಾಡಲೇಬೇಕಲ್ಲಮ್ಮ.
ಲೈಫಲ್ಲಿ ಟೈಮ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾಗುತ್ತೆ ಸರ್.
ಸಿ, ಇದೆಲ್ಲ ನಾವು ತುಂಬ ಪ್ರೀತಿ ಮಾಡೋವಂಥ, ಪ್ರೀತಿ ಮಾಡಿ ಮಾಡೋ ವಿಚಾರಗಳು ಒಳಗೆ ಬರುತ್ತೆ. ಸಿನಿಮಾ ಪ್ರೀತಿ ಮಾಡಿ ಮಾಡೋವಂಥದ್ದು, ಬಿಗ್ ಬಾಸ್ ಕೂಡ ಭಾಳ ಗೌರವದಿಂದ ಪ್ರೀತಿಯಿಂದ ಮಾಡೋದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಇಂಟರ್ವ್ಯೂಸ್ ಇರ್ಬೋದು. I think these are all interlinked. Time ಮಾಡ್ಕೊಳ್ಳೇಬೇಕಾಗತ್ತೆ, ಮಾಡಲೇಬೇಕಾಗತ್ತೆ. ಯಾಕಂದರೆ ಚಾಯ್ಸ್ ಮಾಡಿದ್ದೀವಿ, ಇದನ್ನು ಮಾಡ್ತೀವಿ ನಾವು ಅಂತ.
ಹೌದು
ಅಲ್ಲಿ ಡಿಸ್ಕೌಂಟ್ಸ್ ಬೇಡ. ನಾನಂತೂ ನನಗೆ ನಾನೇ ಡಿಸ್ಕೌಂಟ್ ಯಾವತ್ತೂ ಹಾಕೊಂಡಿಲ್ಲ. ಮಾಡಬೇಕು, ಸಂಪೂರ್ಣವಾಗಿ ಮಾಡಬೇಕು. ಇಲ್ಲಿ ನಿಮಗೆ ಬರ್ಬೇಕಾದ್ರೆ ಸ್ವಲ್ಪ ಹೊತ್ತು ಹೇಳಿ, ಸಾರಿ ಸ್ವಲ್ಪ ಲೇಟ್ ಆಯ್ತು ಅಂತ. ಯಾಕಂದರೆ ಇದಕ್ಕಿಂತ ಮುಂಚೆ ಮನೇಲಿ ಕೂತ್ಕೊಂಡು ಬೇರೆ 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 ಕೆಲಸಗಳು ಮುಗಿಸ್ತಾ ಇದ್ವಿ. ಥಿಯೇಟರ್ಸ್ದಿರ್ಬೋದು, ಇನ್ನೊಂದಿರ್ಬೋದು, ಹೈದರಾಬಾದ್ ಚೆನ್ನೈ ಕಡೆ ಪಬ್ಲಿಸಿಟಿ ಇದಿರ್ಬೋದು, ಕಾನ್ ಕಾಲು ಕಾನ್ ಕಾಲಲ್ಲಿ ಕೆಲವು ಇಂಟರ್ವ್ಯೂಸು, ರೋಡಲ್ಲೂ ಬರ್ತಾ ಫುಲ್ ಅದನ್ನೇ ಮಾಡ್ಕೊಂಡು ಇಂಟರ್ವ್ಯೂಸ್ ಎಲ್ಲ ಹೇಳ್ಕೊಂಡು ಅಲ್ಲಿ ಇಲ್ಲಿ ಬೇರೆ ಊರುಗಳದೆಲ್ಲ ಮಾತಾಡ್ಕೊಂಡೇ ಬಂದಿದ್ದು ನಾನು ಇಲ್ಲಿಗೆ. So sometimes we have to, we there's no option to that. ಮಾಡಲೇಬೇಕಾಗತ್ತೆ, ಮಾಡಲೇಬೇಕಿದ್ದು ನಮ್ದಲ್ವ, ಊರು ನಮ್ದಲ್ವ, ಜನ ನಮ್ದಲ್ವ, ತಲುಪಿಸ್ಬೇಕಲ್ಲಮ್ಮ.
ಹೌದು.
ಸುಮ್ಮ ಸುಮ್ಮನೆ ಬಂದು ಟಿ ವಿ ಮುಂದೆ ಕೂತ್ಕೊಳ್ಳೋದು ತಪ್ಪಾಗುತ್ತೆ ಇಂಟರ್ವ್ಯೂಸ್ಗೆ. ಕೊಡೋ ಟೈಮಲ್ಲಿ ಸುಮ್ಮ ಸುಮ್ಮನೆ ಲೇಟ್ ಮಾಡಿ ಮನೇಲಿರೋದು ತಪ್ಪಾಗುತ್ತೆ. Think you have to balance it hundred percent.
Yes sir, ಎಲ್ಲೆಲ್ಲಿ ಪ್ರಮೋಷನ್ ಇದೆ ಸರ್? ಯಾವ ಥರ ಮಾಡ್ತೀರಾ? ಬೇರೆ ಬೇರೆ ಹೋಗ್ತೀರಾ ಸರ್?
ಈಗ ಇದೆಲ್ಲ ಆದಮೇಲೆ ನಮ್ಮದು ಪ್ರಿಂಟ್ಸ್ ಇದೆ, ಪ್ರಿಂಟ್ಸ್ ಆದಮೇಲೆ ನಂದು ಬೇರೆ ಲೋಕಲ್ ನಮ್ಮದು ಯೂಟ್ಯೂಬರ್ಸ್ದಿದೆ, ಇದಾದಮೇಲೆ ಬೇರೆ ಊರುಗಳಿದೆ, ಎಸ್ ಇದೆ.
ಹಾಂ, ಹ್ಞೂ ಅಲ್ಲ ಸರ್, ಬೇರೆ ಕಡೆ ಊರುಗಳಿಗೆ ಹೋಗ್ತೀರಾ ಅಂತ.
ಆಮೇಲೆ I think ಒಂದು ಊರನ್ನ ನಾವು ಆಯ್ಕೆ ಮಾಡಿದ್ದೀವಿ ಈಗ almost. So pre release event I think ಇಪ್ಪತ್ತೆರಡನೇ ತಾರೀಕು ಅದೊಂದು ದೊಡ್ಡ ಇವೆಂಟ್ ಇದೆ. ಅದು ಯಾವ ಊರಲ್ಲಿಂತ ಈಗ ಅನೌನ್ಸ್ ಆಗುತ್ತೆ ಸ್ವಲ್ಪ ದಿವಸದಲ್ಲೇ. ಸೊ ಅಲ್ಲಿ ಬಹಳ ದೊಡ್ಡ ಇವೆಂಟ್ ಇಟ್ಕೊಂಡಿದ್ದಾರೆ. ಅದಾದಮೇಲೆ ಕೆಲವು ರೋಡ್ ಶೋಗೆ ಹೋಗ್ಬೇಕು ಅಂತ ಇದ್ದೀವಿ. ಎಲ್ಲ ಇದೆ, ಒಂದು ಒಂದು ಲೈನಾಗಿ ಹಾಕೊಂಡಿದ್ದಾರೆ.